ಪ್ರಿಯ ವೀಕ್ಷಕರೇ, C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿಯಲ್ಲಿ ಶ್ರೀ ಸದ್ಗುರು ಮಹಾಂತೇಶ್ವರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸ ಮುಗಿದ ನಂತರ ಶ್ರೀ ಸದ್ಗುರು ಮಹಾಂತೇಶ್ವರ ಮಠದಲ್ಲಿ 7 ದಿವಸಗಳ ಸತತವಾಗಿ 24 ಗಂಟೆ ಭಜನೆಯನ್ನು ನಡೆಸಲಾಗುತ್ತಿದ್ದು, ಚಿಂಚೋಳಿಯ ವಿವಿಧ ಭಜನಾ ಮಂಡಳಿ ವತಿಯಿಂದ ಭಜನೆಯನ್ನು ಮಾಡಲಾಗುತ್ತಿದ್ದು ಮತ್ತು ಮಠದಲ್ಲಿ 7 ದಿನ ತನಕ ನಿತ್ಯ ಅನ್ನದಾಸೋಹ ಕೂಡ ಮಾಡಲಾಗುತ್ತಿದೆ ಎಂದು ಮಠದ ಭಕ್ತರಾದ ನಾಗರಾಜ್ ಮಲ್ಕೋಡ್ ಅವರು ಹೇಳಿದರು. ಸೆಪ್ಟೆಂಬರ್ 12ನೇ ತಾರೀಕಿನಿಂದ ಚಾಲು ಆಗಿದ್ದು, ಸೆಪ್ಟೆಂಬರ್ 19ನೇ ತಾರೀಕರಂದು ಸತತ ಭಜನೆ ಕೊನೆ ದಿನವಾಗಿದ್ದು, ಅಂದು ಮುಂಜಾನೆ ಬೆಳಗ್ಗೆ ಕುಂಭಮೇಳ ಮತ್ತು ರುದ್ರಾಭಿಷೇಕ ಮತ್ತು ವಿವಿಧ ಪೂಜೆ ಹಾಗೂ ಮಧ್ಯಾಹ್ನ ಪ್ರಸಾದ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ವರ ಮಠದ ಆಡಳಿತ ಮಂಡಳಿ ವ್ಯವಸ್ಥಾಪಕರಾದ ಸಂಗಪ್ಪ ಮಾಸ್ಟರ್ ಪಲ್ಮೂರ್, ಶಾಂತವೀರಯ್ಯ ಸುಕಂದ್, ಸೋಮಯ್ಯ ಮಡಪತಿ, ಶಂಕರಗೌಡ್ ಅಲ್ಲಾಪುರ್, ಶಂಕರ್ನ, ದೀಪಕ್ ಇಂದೂರ್, ನಾಗಣ್ಣ ಗುಂಜಿ, ವೆಂಕಟ್ ಮಂತಣಗುಟಿ, ಬಸವರಾಜ್ ಮಲಿ, ಸಿದ್ದರಾಮಪ್ಪ ಕಡಗದ್, ವೀರೇಂದ್ರ ಜಾಬ್ಶೆಟ್ಟಿ, ದತ್ತು ಅವರು ಇದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಅಂಡ್ ವಿಶೇಷತೆ ಏನು ಸರ್?
ಇದು ಸುಮಾರು 1972 ಬರಗಾಲ ಸಂದರ್ಭದಿಂದ ಈ ಒಂದು ಚಿಂಚೋಳಿಯ ನಗರದಲ್ಲಿ ಸದ್ಗುರು ಮಹಾಂತೇಶ್ವರ ಮಠದಾಗ ಸುಮಾರು 50-51 ವರ್ಷ ಆಯಿತು. 7 ದಿನಗಳ ಕಾಲ ನಿರಂತರ 3-3 ಗಂಟೆದ ಪಾಳಿ ಪ್ರಕಾರ ಏನಾಗ್ತದೆ ಅಂದ್ರೆ 7 ದಿನಗಳ ಕಾಲ 24 ತಾಸುಗಳ ಕಾಲ ಭಜನಾ ಕಾರ್ಯಕ್ರಮ ಇರ್ತದೆ. ಸುಮಾರು 7 ದಿನ ಪ್ರತಿನಿತ್ಯ 24x ಅಂದರೆ ದಿನದ 24 ತಾಸುಗಳ ಕಾಲ ನಿರಂತರ 7 ದಿನ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ.
ಸತ್ತ ಭಜನೆ.
ಈ ಕಾರ್ಯಕ್ರಮ ಅಂತಿಮ ಕಾರ್ಯಕ್ರಮ ಏನಪ್ಪ ಅಂದ್ರೆ ಅವತ್ತಿನ ದಿನ ಭಜನಾ ಕಾರ್ಯಕ್ರಮ ಮುಗಿಸಿ ಕುಂಭಮೇಳ ಅಂದ್ರೆ ನಗರದ ಮಾತೆಯರು ಮಹಿಳೆಯರೆಲ್ಲರೂ ಸೇರಿ ಈ ಒಂದು ಚಿಂಚೋಳಿಯ ಮುಲ್ಲಾಮರಿ ನದಿ ಬುಗ್ಗಿಗೆ ಹೋಗಿ ಅಲ್ಲಿಂದ ಗಂಗಾ ಜಲವನ್ನು ತಂದು ಏನು ಮಾಡ್ತಾರಂದ್ರೆ ತಾತನವದ ಮೇಲೆ ಅಭಿಷೇಕ ಆಗ್ತದೆ. ಅಭಿಷೇಕ ನಂತರ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಪ್ರಸಾದ ವ್ಯವಸ್ಥೆ ನಂತರ ಸುಮಾರು 3 ಗಂಟೆಗೆ ಚಿಂಚೋಳಿಯ ಪ್ರಮುಖ ಬೀದಿಯಲ್ಲಿ ಭಜನಾ ಮುಖಾಂತರ, ವಿವಿಧ ವಾದ್ಯ ಮೇಳಗಳ ಮುಖಾಂತರ ಚಿಂಚೋಳಿಯಲ್ಲಿ ಸುಮಾರು ಸಾಯಂಕಾಲ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಚಿಂಚೋಳಿಯ ವಿವಿಧ ಬಡಾವಣೆಗಳಲ್ಲಿ ಮೆರವಣಿಗೆ ನಡೀತದ. ತದನಂತರ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಆಗ್ತದ. ಅದೇ ರೀತಿ ಒಂದು ಕಾರ್ಯಕ್ರಮ ಮುಗಿದ್ಮ್ಯಾಗ ಮರಿಕಾಂಡ ಅಂತೇಳಿ ಕಾರ್ಯಕ್ರಮ ಸಹಿತ ಮುಂದಿನ ದಿನಗಳಲ್ಲಿ ನಡೀತದೆ.
ಎಂಡ್ ಯಾವ ವಾರ ಸರ್? ಎಂಡ್ ಯಾವ ವಾರ ಸರ್ ಇದು?
ಎಂಡ ಗುರುವಾರ.
ಗುರುವಾರ.
ಬರೋ ಗುರುವಾರದಿಂದ ಗುರುವಾರ.
ಮತ್ತು ಮರಿಖಾಂಡ ಒಂದು ಮಾಡ್ತೀರೇನು ಸರ್?
ಮರಿಕಾಂಡ.
ಅದು ಯಾವ ವಾರ ಸರ್?
ಅದು ಸೋಮವಾರ.
ಸೋಮವಾರ.